ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹಬ್ಬ ಬಂದೇ ಬಿಡ್ತಲ್ವಾ, ಅದಕ್ಕೋಸ್ಕರ ಒಂದು ಸುಂದರವಾದ ತೋರಣ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದನ್ನು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ತೋರಣ ಹೇಗೆ ಮಾಡೋದು, ಏನೇನು ಐಟಮ್ಸ್ ಬೇಕು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲೊಂದು ಗ್ರೀನ್ ಕಲರ್ ಸಿಲ್ಕ್ ಬ್ಲೌಸ್ ಪೀಸ್ನ ಐರನ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ಕೆಚ್ ಪೆನ್ನು, ಮತ್ತು ಗೋಲ್ಡನ್ ಕಲರ್ ಬಾಲ್ ಚೈನ್ ತೊಗೊಂಡಿದ್ದೀನಿ, ಮತ್ತು ರೌಂಡ್ ಶೇಪ್ ಮಿರರು ಒಂದು 10 ಮಿರರ್ ತೊಗೊಂಡಿದ್ದೀನಿ, ಮತ್ತು ಈ ರೀತಿ ಕುಂದನ್ಗಳು, ಮತ್ತು ಇದೊಂದು ಗೋಲ್ಡನ್ ಕಲರ್ ಲೇಸ್, ಅರ್ಧ ಇಂಚಿರೋ ಲೇಸ್ ಇದು, ಮತ್ತು ಗ್ಲೂ, ಮತ್ತು ಒಂದು ಕತ್ರಿ. ಇವಾಗ ನೋಡಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಒಂದು ಈ ಥರ ಒಂದು ಬೇಸಲ್ಲಿ ಒಂದು ಮಾವಿನ ಎಲೆ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಬ್ಲೌಸ್ ಪೀಸ್ನ ಸೈಡಿಗೆ ಏನಾದ್ರು ದಾರ ಇದ್ದರೆ ಎಕ್ಸ್ಟ್ರಾ ದಾರ ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸಾರಿ ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಹೀಗೆ ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾರ್ಕ್ ಮಾಡಿದ್ದೀನಲ್ವ, ಇದೇ ರೀತಿ ನಾನು 10 ಎಲೆಗಳಲ್ಲಿ ಮಾರ್ಕ್ ಮಾಡ್ಕೋತಿದ್ದೀನಿ. ಇದೇ ರೀತಿ ನೋಡಿ, ಒಂದು ಅರ್ಧ ಅರ್ಧ ಇಂಚು ಗ್ಯಾಪ್ ಬಿಟ್ಬಿಟ್ಟು ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ ಫ್ರೆಂಡ್ಸ್, ಇವಾಗ ಈ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದೇ ಶೇಪಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಲೀವ್ಸ್ ಶೇಪಲ್ಲಿ ಅಂದರೆ ಮಾವಿನ ಎಲೆ ಶೇಪಲ್ಲಿ ಕಟ್ ಮಾಡಿ ಆಗಿದೆ. ಇವಾಗ ಸೈಡು ದಾರ ಎಲ್ಲಾದರೂ ಬಿಟ್ಟು ಹೋಗ್ಬಿಡತ್ತೆ ಅನ್ನೋದಕ್ಕೆ ಹೀಗೆ ತುಂಬ ಹತ್ತಿರ ಇಟ್ಕೋಬಾರ್ದು, ಸ್ವಲ್ಪ ದೂರಕ್ಕೆ ನಾನು ಸುಡ್ತಾ ಇದ್ದೀನಿ ಹೀಗೆ.
ನೋಡಿ, ಇದೇ ರೀತಿ ನಾನು ಇಷ್ಟು ಲೀವ್ಸ್ಗಳನ್ನು ಸುಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಎಲೆಗಳು ಸುಟ್ಟು ರೆಡಿಯಾಗಿದೆ. ಇವಾಗ ಏನು ಮಾಡಬೇಕು ಅಂದರೆ ನೋಡಿ, ನೆಕ್ಸ್ಟ್ ನಾನು ಫ್ಯಾಬ್ರಿಕ್ ಗ್ಲೂ ತಗೋತಾ ಇದ್ದೀನಿ. ನೋಡಿ, ಫಸ್ಟು ಒಳಭಾಗ ಮತ್ತು ಮೇಲ್ಭಾಗನ ಚೆಕ್ ಮಾಡಿಕೊಂಡು ಹೀಗೆ ನೋಡಿ ಗ್ಲೂನ ಹೀಗೆ ಹೀಗೆ ಸೈಡಿಗೆ ಹಚ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಹೀಗೆ ಬಾಲ್ ಚೈನನ್ನು ನಾನು ಗ್ಲೂ ಹಾಕಿದ್ದೀನಲ್ಲ ಅಲ್ಲಿ ಸ್ಟಿಕ್ ಮಾಡ್ತೀನಿ. ಹೀಗೆ ಎಕ್ಸ್ಟ್ರಾ ಇರೋದನ್ನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಹೀಗೆ ಮುಂದುವರ್ಸಿದ್ರೆ ಕರೆಕ್ಟ್ ಶೇಪ್ ಬರಲ್ಲ. ಹೀಗೆ ಮತ್ತು ಈ ಕಡೆನೂ ನೋಡಿ ಹೀಗೆ ಗ್ಲೂ ಹಚ್ಚಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪೂರ್ತಿ ಹಚ್ತಾ ಇಲ್ಲ ನಾನು, ಒಂದಿಷ್ಟು 1/4 ಇಂಚ್ ಆಗುವಷ್ಟು ಬಿಟ್ಟಿದ್ದೀನಿ. ಇವಾಗ ನೋಡಿ, ಕರೆಕ್ಟ್ ಸೈಜ್ನ ನೋಡಿಕೊಂಡು ನಾನಿಲ್ಲಿ ಬಾಲ್ ಚೈನ್ನ ಫಸ್ಟೇ ಕಟ್ ಮಾಡಿಕೊಂಡು ಸ್ಟಿಕ್ ಮಾಡ್ತೀನಿ. ಇದರಿಂದ ನಮಗೆ ಬಾಲ್ ಚೈನ್ ವೇಸ್ಟ್ ಆಗೋದು ತಪ್ಪತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದೇ ರೀತಿಯಾಗಿ ಉಳಿದ ಲೀವ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ಮಲ್ಲ, ಅದಕ್ಕೆಲ್ಲನೂ ಇದೇ ಥರ ಬಾಲ್ ಚೈನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಅಷ್ಟು ಪೆಟಲ್ಸ್ಗೂ ನಾನು ಬಾಲ್ ಚೈನ್ನ ಸ್ಟಿಕ್ ಮಾಡಿದ್ದೀನಿ. ಇವಾಗ ಸೆಂಟರಲ್ಲಿ ನೋಡಿ ಹೀಗೆ ಗ್ಲೂ ಹಾಕ್ತಾಯಿದ್ದೀನಿ. ಗ್ಲೂ ಹಾಕಿಬಿಟ್ಟು ಒಂದು ಮಿರರ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಈ ಮಿರರ್ ಸುತ್ತಲೂ ಒಂದು ಬಾಲ್ ಚೈನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ.
ಹೀಗೆ ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಅಷ್ಟು ಲೀವ್ಸ್ಗೂ ಮಿರರು ಮತ್ತು ಬಾಲ್ ಚೈನ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಮಿರರೆಲ್ಲ ಸ್ಟಿಕ್ ಆಗಿದೆ. ಇವಾಗ ನಾನು ಹೀಗೆ 4 ಸೈಡು ಸ್ವಲ್ಪ ಸ್ವಲ್ಪ ಗಮ್ಮನ್ನ ಹಾಕಿಬಿಟ್ಟು ನೋಡಿ ಈ ರೀತಿ ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ.
You can go to Mumbai now.
ಹೀಗೆ
Okay.
ನೋಡಿ ಈ ರೀತಿ ಕುಂದನ್ನು ಸ್ಟಿಕ್ ಮಾಡಿ ಆದಮೇಲೆ ನೋಡಿ ಹೀಗೆ ಕಾಣಿಸುತ್ತೆ. ಇದೇ ರೀತಿ ಎಲ್ಲ ಮ್ಯಾಂಗೋ ಲೀವ್ಸ್ಗೂ ನಾನು ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುಂದನ್ನೆಲ್ಲ ಸ್ಟಿಕ್ ಮಾಡಿದ್ದೀನಿ. ಇವಾಗ ಒಂದು 10 ನಿಮಿಷ ಹಾಗೆ ಫುಲ್ ಎಲ್ಲ ಗ್ಲೂ ಎಲ್ಲ ಇದೆಯಲ್ಲ ಅದೆಲ್ಲ ಡ್ರೈ ಆಗೋದಕ್ಕೆ ಹಾಗೆ ಬಿಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಈ ರೀತಿ ಗೋಲ್ಡನ್ ಲೇಸ್ ಏನು ತೋರಿಸಿದ್ನಲ್ವ ಅದನ್ನು ಬಾಗಿಲ ಅಳತೆಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಈ ಪಾರ್ಟ್ ಏನಿರತ್ತೆ ಅದಕ್ಕೆ ಹೀಗೆ ಗ್ಲೂನ ಹಾಕ್ತಾಯಿದ್ದೀನಿ. ಈ ಗೋಲ್ಡನ್ ಲೇಸ್ನ ನೋಡಿ ನಾನು ಹೀಗೆ ಇಟ್ಕೊಂಡ್ಬಿಟ್ಟು ಒಂದಿಷ್ಟು ಹಾಗೆ ಬಿಡ್ತಾಯಿದ್ದೀನಿ. ನಂತರ ಈ ಪಾರ್ಟ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಇದೇ ರೀತಿಯಾಗಿ ನೋಡಿ ಸೇಮ್ ಡಿಸ್ಟೆನ್ಸಲ್ಲಿ ಎಲ್ಲ ಗೋಲ್ಡನ್ ಲೇಸ್ನು ಈ ಮ್ಯಾಂಗೋ ಲೀಫ್ ಏನು ರೆಡಿ ಮಾಡ್ಕೊಂಡಿದ್ನಲ್ವ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ ಹೀಗೆ. ನೋಡಿ ಫ್ರೆಂಡ್ಸ್, ಸುಂದರವಾದ ಬಾಗಿಲ ತೋರಣ, ಮಾವಿನ ಎಲೆ ತೋರಣ ರೆಡಿಯಾಗಿದೆ. ನಾನು ಇಲ್ಲಿ ಒಟ್ಟು 14 ಮಾವಿನ ಎಲೆಗಳನ್ನು ಹಾಕಿದ್ದೀನಿ. ನೋಡಿ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಬಾಗಿಲಿಗೆ ಹಾಕಬೇಕಿದ್ರೆ ಇಲ್ಲಿ ಸೈಡಲ್ಲಿ ಒಂದು ಎರಡು ಕಡೆನೂ ಚಿಕ್ಕ ಚಿಕ್ಕ ಹೋಲ್ಗಳನ್ನು ಮಾಡಿಕೊಂಡು ದಾರನ ಹಾಕಿಬಿಟ್ಟು ಹಾಕ್ಬೋದು. ನೋಡಿ ಇವಾಗ ಹೇಗೂ ಬರ್ತಾ ಇರೋದು ಹಬ್ಬ ಅಲ್ವಾ, ಮಾಮೂಲಿ ಮಾವಿನ ಎಲೆದು ಹಾಕಿಬಿಟ್ರೆ ಫುಲ್ ಬಾಡ್ ಹೋಗುತ್ತೆ, ತುಂಬ ದಿನ ಬರಲ್ಲ. ಈ ರೀತಿ ಮಾಡಿ ಹಾಕಿದರೆ ಪರ್ಮನೆಂಟಾಗಿ ಇರುತ್ತೆ.
ಈ ರೀತಿ ತೋರಣನ ಮಾಡಿಕೊಂಡು ನಿಮ್ಮ ಮನೆ ಬಾಗಿಲನ್ನು ಅಲಂಕರಿಸಿ ಹಬ್ಬಕ್ಕೆ ಅಂತ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮ್ಮ ಮನೆ ಬಾಗಿಲು ಗ್ರ್ಯಾಂಡ್ ಲುಕ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಇದರಿಂದ ಅವರಿಗೂ ಒಂದು ಮಾವಿನ ಎಲೆಯ ಆರ್ಟಿಫಿಷಿಯಲ್ ತೋರಣ ಮಾಡೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶೇರ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching, friends.